ನಮಸ್ಕಾರ. ಜನ್ಮ ಜನ್ಮದಲ್ಲೂ ಶನಿ ಕಾಟ ಬರಬಾರ್ದು ಅಂದರೆ ಶನಿದೇವನ ಮನಸ್ಸು ಗೆಲ್ಲುವ ಏಕೈಕ ಪರಿಹಾರ ನೀವೆಲ್ಲೂ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ. ಈ ಪರಿಹಾರ ಯೂಟ್ಯೂಬಲ್ಲೇ ಈ ಪರಿಹಾರ ಮೋಸ್ಟ್ಲಿ ಸಿಗಲ್ಲ ಅಂತ ಅನ್ಕೊತೀನಿ ಖಂಡಿತವಾಗ್ಲೂ. ಹೇಳ್ತಾ ಹೋಗ್ತೀನಿ ಯಾವ ಪರಿಹಾರ ಅಂತ. ಯಾಕೆಂದರೆ ಅರ್ಧಾಷ್ಟಮ ಶನಿ, ಪಂಚಮ ಶನಿ ಓಕೆ, ಈ ಅಷ್ಟಮ ಶನಿ ಕಾಟ ಮತ್ತು ಏಳೂವರೆ ವರ್ಷ ಸಾಡೆ ಸಾತ್ ಶನಿ ಕಾಟದಿಂದ ಮುಕ್ತಿ ಹೊಂದಬೇಕಪ್ಪ ಅಂತಂದರೆ ಇದೊಂದೇ ಪರಿಹಾರ ಇರೋದು. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಇದೇ ಕೊಡೋದು ನನಗೆ ನೀವು ಫೀಸು ಕಾಣಿಕೆ. ಮೊಬೈಲು ನಿಮ್ಮದೇ, ಇಂಟರ್ನೆಟ್ಟು ನಿಮ್ಮದೇ, ನೋಡೋರು ನೀವೇ, ಪರಿಹಾರ ನಿಮಗೇ ಬೇಕು ಅಲ್ವಾ? ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ವಿಡಿಯೋನ ಶೇರ್ ಮಾಡಬೇಕು. ಕರ್ಮದಾತ ಶನಿ ಭಗವಂತರಿಂದ ಬಿಡುಗಡೆ ಹೊಂದ್ಬೇಕಂತಂದರೆ ವಿಡಿಯೋ ಶೇರ್ ಮಾಡಬೇಕಷ್ಟೆ ನೀವು. ಇದೇ ಕೊಡೋದು ನೀವು ಫೀಸು. ಅದು ಬಿಟ್ಟು ಅಲ್ಲಿ ಹೋಗೋದು, ಕಂಡು ಕಂಡು ಜ್ಯೋತಿಷಿಗಳು, ಕಂಡು ಕಂಡು ಪುರೋಹಿತರ ಹತ್ರ ನಮಗೆ ಫೋನ್ ಮಾಡೋದು, ನಮ್ಮ ಹತ್ರ ಜ್ಯೋತಿಷ್ಯ ಕೇಳೋಕ್ಕೆ ಬರಾಕೆ ಹೋಗ್ಬಿಡ್ರಿ. ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನ ಮಾಡ್ತಿರ್ತೀನಿ. ವಿಡಿಯೋಗಳು ಕೂತ್ಕೊಂಡು ನೋಡಿ, ನಿಮಗೆ ನೀವೇ ದೇವರಾಗ್ರಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ. ಅರ್ಥ ಆಯ್ತಾ? ಈಗ ನೋಡಿ, ಈಗ ಅಷ್ಟಮ, ಈಗ ಎಕ್ಸಾಂಪಲ್ಲು, ಇವಾಗ ಗೋಚಾರದಲ್ಲಿ ಎಕ್ಸಾಂಪಲ್ಲು ಅಷ್ಟಮ ಶನಿ ಕಾಟ ಯಾರಿಗೆ ನಡೀತಿದೆ? ಸಿಂಹ ರಾಶಿಯವ್ರಿಗೆ ನಡೀತಿದೆ. ಕೇಳ್ರಿ ಅವರಿಗೆ. ಈಗ ಸಾಡೆ ಸಾತು ಏಳೂವರೆ ವರ್ಷ ಶನಿ ಕಾಟ ಯಾರಿಗೆ ನಡೀತಿದೆ? ಕುಂಭ ರಾಶಿ ಅಂತ್ಯ ಭಾಗದಲ್ಲಿದ್ದಾರೆ. ಮೀನ ರಾಶಿಯವ್ರಿಗೆ ಕೇಳ್ರಿ, ಮೇಷ ರಾಶಿಯವ್ರಿಗೆ ಕೇಳ್ರಿ, ಇನ್ನು ಮಕರ ರಾಶಿಯವ್ರಿಗೆ ಕೇಳ್ರಿ. ಸಾಡೆ ಸಾತು ಮುಗಿದ್ರು ಮಕರ ರಾಶಿನವ್ರಿಗೆ ಇನ್ನೂ ಸಮಸ್ಯೆ ತಪ್ಪಿದ್ದಲ್ಲ, ತಪ್ಪಿಲ್ಲ, ವಿಲ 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 ಒದ್ದಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಹಾಂ, ಕೇಳಿ ಇವ್ರನ್ನೆಲ್ಲ. ಈ ರಾಶಿ ನಕ್ಷತ್ರದವರ ಭಾಳ ಬ್ಯೂಟಿಫುಲ್ಲಾಗಿ ಭಾಳ ಚೆನ್ನಾಗಿ ಹೇಳ್ತಾರೆ. ಕಟಕ ರಾಶಿನರಿಗೆ ಕೇಳ್ರಿ, ಲಾಸ್ಟು ಅಷ್ಟಮ ಶನಿ ಕಾಟ ಹೆಂಗಿತ್ತು ಅಂತ. ಕಟಕ ರಾಶಿನವ್ರು ಭಾಳ ಬ್ಯೂಟಿಫುಲ್ಲಾಗಿ ಹೇಳ್ತಾರೆ. ಅದಕ್ಕೆ ಮಾಡಬಾರ್ದು ಮಾಡಿದರೆ ಆಗಬಾರ್ದು ಆಗುತ್ತೆ. ಕರ್ಮ ಮಾಡಿದರೆ, ಕೆಟ್ಟ ಕೆಲಸ ಮಾಡಿದರೆ ಶನಿಗೆ ಕರ್ಮದಾತ ಅಂತೀವಿ, ಬಿಡಲ್ಲ ಆತ. ಅದರಲ್ಲೂ ನಿಮಗೇನಾದರೂ ದಶಾಭುಕ್ತಿಗಳಲ್ಲಿ ಶನಿ ಏನನ್ನ ಬ್ಯಾಡ್ ಪ್ಲೇಸ್ಮೆಂಟು ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದ ಅಂದರೆ ಮುಗ್ದೋಯ್ತು. ಆರು ಎಂಟು ಹನ್ನೆರಡನೇ ಮನೆಗಳಲ್ಲಿ ಏನಾರ ಕುತ್ಕೊಂಡ್ಬಿಡ್ತು ಅಂತಂದರೆ, ಕುತ್ಕೊಂಡ್ಬಿಟ್ಟಿದ್ದ ಅಂದರೆ ಇನ್ನೂ ಹಾರಿಬಲ್ ಸಿಚುವೇಶನ್ಸ್ ಆಗಿಬಿಡುತ್ತೆ ಆ ದಶಾಭುಕ್ತಿಗಳು ಅವನ್ನೆಲ್ಲ ನಡೆದ್ಬಿಟ್ರೆ. ಅದಕ್ಕೋಸ್ಕರ ಶನಿದೇವ ಜನ್ಮ ಜನ್ಮದಲ್ಲೂ ಶನಿಕಾಟ ಕೊಡಬಾರ್ದಪ್ಪ ಅಂತಂದರೆ ಶನಿದೇವನ ಮನಸ್ಸನ್ನು ಹೆಂಗೆ ಗೆಲ್ಲಬೇಕು ಗೊತ್ತಾ? ಶನಿದೇವನಿಗೆ ಇಷ್ಟವಾದ ಒಂದು ವೃಕ್ಷ ಇದೆ, ಅದೇ ತಾರಾ ವೃಕ್ಷ.
ತಾರಾ ವೃಕ್ಷ, ತಾರಾ ವೃಕ್ಷದ ಗಿಡ, ತಾರಾ ವೃಕ್ಷದ ಸಸಿ, ತಾರಾ ವೃಕ್ಷದ ಗಿಡ, ತಾರಾ ವೃಕ್ಷದ ಸಸಿನ ನೀವು ತಗೊಂಡು ಕೈನಲ್ಲಿಟ್ಕೊಂಡು ಓಂ ಶಂ ಶನಿಶ್ಚರಾಯ ನಮಃ, ಓಂ ಶ್ರೀ ಶನಿಶ್ಚರಾಯ ಸ್ವಾಹ ಅಂತ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಶನಿವಾರದೊಂದು ಅಮಾವಾಸ್ಯೆ ಶನಿವಾರ ಬಂದಾಗ ಇದನ್ನು ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮುಂದೆ ಹೋಗಿ ಹಾಕಿ, ನೀವೇ ಇದಕ್ಕೆ ನೀರಾಕಿ ಬೆಳೆಸ್ತಾ ಬನ್ನಿ. ಖಂಡಿತವಾಗ್ಲೂ ಶನಿದೇವನ ಮನಸ್ಸು ಗೆಲ್ತೀರ ನೀವು. ಅಲ್ಲಿ ತಪ್ಪು ಮಾಡಿದರೆ, ಮಾಡಬಾರ್ದು ಮಾಡಿದರೆ, ಇನ್ನೊಂದು ಮತ್ತೊಂದು ಮಾಡಿದರೆ ಒಪ್ಕೊಳ್ರಿ ಶನಿದೇವನ ಮುಂದೆ. ಅಟ್ಲೀಸ್ಟ್ ಒಂದು fifty to sixty percent relaxation ಅಂತೂ ಕೊಡ್ತಾನೆ. ಜನ್ಮ ಜನ್ಮದಲ್ಲೂ ಶನಿಕಾಟ ಬರಬಾರ್ದಪ್ಪ ಅಂತಂದರೆ, ಶನಿದೇವನ ಮನಸ್ಸು ಗೆಲ್ಲಬೇಕು ಅಂತಂದರೆ ಇದೊಂದೇ ಪವರ್ಫುಲ್ ಪರಿಹಾರ. ಯಾಕೆಂದರೆ ಶನಿದೇವನಿಗೆ ಇಷ್ಟವಾದ ವೃಕ್ಷ ಇದು ತಾರಾ ವೃಕ್ಷ. ಈ ತಾರಾ ವೃಕ್ಷನ ಈ ರೀತಿ ತಂತ್ರ ಮಂತ್ರದ ಮುಖಾಂತರ ಮಾಡಿ ಖಂಡಿತವಾಗ್ಲೂ ನಿಮಗೆ ಜನ್ಮ ಜನ್ಮದಲ್ಲೂ ಶನಿಕಾಟ ಬರೋದೇ ಇಲ್ಲ. ತಪ್ಪುಗಳು ಮಾಡೋಕೆ ಹೋಗ್ಬೇಡಿ, ಪದೇ ಪದೇ ಹೇಳ್ತಿದ್ದೀನಿ, ಮಾಡಬಾರ್ದು ತಪ್ಪುಗಳು ಮಾಡಿದರೆ ಕರ್ಮನ ಅನುಭವಿಸ್ಬೇಕಾಗುತ್ತೆ, ನಿಮ್ಮಲ್ಲೇ ಇರುತ್ತೆ. ಎಚ್ಚರ, ಎಚ್ಚರ, ಎಚ್ಚರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.